ಜಗತ್ತು ಶಿವನ ಆರಾಧನೆ ಮಾಡಿದರೆ ಎಲ್ಲವೂ ಸರಿಯಾಗುತ್ತೆ. ಸನಾತನ ಧರ್ಮದ ಅನುಕರಣೆ ಎಲ್ಲದಕ್ಕೂ ಪರಿಹಾರ. ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆದ ಎರೋಲ್ ಮಸ್ಕ್ ಮಾತು. ಭಾರತ ಪ್ರವಾಸದಲ್ಲಿರುವ ಖ್ಯಾತ ಉದ್ಯಮಿ ಎಲಾನ್ ಮಸ್ಕ್ ಅವರ ತಂದೆ ಎರೋಲ್ ಮಸ್ಕ್ ಶಿವನ ಆರಾಧನೆಯಿಂದ ಜಾಗತಿಕ ಸಮಸ್ಯೆಗಳಿಗೆ ಮುಕ್ತಿ ದೊರೆಯಲಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಭಗವಾನ್ ಶಿವನ ತತ್ವಗಳನ್ನು ಪಾಲಿಸುವುದರಿಂದ ಎಲ್ಲವೂ ಸರಿಯಾಗುತ್ತದೆ ಎಂದು ನಾನು ನಂಬಿದ್ದೇನೆ. ಸನಾತನ ಧರ್ಮದ ಬಗ್ಗೆ ಅಷ್ಟಾಗಿ ತಿಳುವಳಿಕೆ ಇಲ್ಲದಿದ್ದರೂ ಅದರ ಅನುಕರಣೆ ಎಲ್ಲದಕ್ಕೂ ಪರಿಹಾರ ಎಂದು ನಾನು ಹೇಳಬಲ್ಲೆ ಎಂದು ಎರಾಲ್ ಮಸ್ಕ್ ಹೇಳಿರುವುದು ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆದಿದೆ. ಜೂನ್ ಎರಡರಂದು ರಾಷ್ಟ್ರ ರಾಜಧಾನಿ ಹೊಸದಿಲ್ಲಿಯಲ್ಲಿ ಮಾತನಾಡಿದ ಎರೋಲ್ ಮಸ್ಕ್ ಸನಾತನ ಧರ್ಮದ ಬಗ್ಗೆ ಆಕರ್ಷಿತರಾಗುತ್ತಿರುವುದಾಗಿ ಹೇಳಿದ್ದಾರೆ. ಇಡೀ ಜಗತ್ತು ಶಿವನನ್ನು ಅನುಕರಿಸಿದರೆ ಎಲ್ಲವೂ ಸರಿಯಾಗುತ್ತೆ ಎಂದು ನಾನು ಭಾವಿಸುತ್ತೇನೆ. ನಾನು ಸನಾತನ ಧರ್ಮದ ಪರಿಣಿತನಲ್ಲ, ಆದರೆ ನಾನು ಅದರಿಂದ ಆಕರ್ಷಿತನಾಗಿದ್ದೇನೆ. ಈ ಧರ್ಮ ತುಂಬಾ ಪ್ರಾಚೀನವಾದುದು, ಅದು ನನ್ನ ಮನಸ್ಸನ್ನು ಸೆಳೆಯುತ್ತಿದೆ. ಸನಾತನ ಧರ್ಮದ ಅಧ್ಯಯನ ನಮ್ಮ ಜ್ಞಾನ ಸಂಪತ್ತನ್ನು ದ್ವಿಗುಣಗೊಳಿಸುತ್ತದೆ ಎಂದು ಎರೋಲ್ ಮಸ್ಕ್ ಅಭಿಪ್ರಾಯಪಟ್ಟಿದ್ದಾರೆ. ತಮ್ಮ ಭಾರತ ಪ್ರವಾಸವನ್ನು ಅತ್ಯಂತ ಉಪಯುಕ್ತ ಎಂದು ಬಣ್ಣಿಸಿರುವ ಎರೋಲ್ ಮಸ್ಕ್ ಇಲ್ಲಿಗೆ ಬಂದು ಸಾಕಷ್ಟು ಹೊಸ ವಿಚಾರಗಳನ್ನು ತಿಳಿದುಕೊಂಡಿರುವುದಾಗಿ ಹೇಳಿದ್ದಾರೆ. ಭಗವಾನ್ ಶಿವನ ಬಗ್ಗೆ ತಿಳಿದುಕೊಂಡಷ್ಟು ಮನಸ್ಸು ಶಾಂತವಾಗುತ್ತದೆ ಎಂದಿರುವ ಎಲಾನ್ ಮಸ್ಕ್, ಇಡೀ ಜಗತ್ತು ಶಿವನನ್ನು ಮತ್ತು ಸನಾತನ ಧರ್ಮವನ್ನು ತಿಳಿಸುವ ಶಾಂತಿಯ ಸಂದೇಶವನ್ನು ಅನುಕರಿಸಿದರೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಕಾಣುತ್ತದೆ ಎಂದು ಹೇಳಿರುವುದು ಗಮನ ಸೆಳೆದಿದೆ. ಇದೇ ವೇಳೆ ತಮ್ಮ ಮಗ ಎಲಾನ್ ಮಸ್ಕ್ ಅವರಿಗೂ ಭಾರತ ಭೇಟಿ ಮಾಡುವಂತೆ ಸಲಹೆ ನೀಡಿರುವ ಎರೋಲ್ ಮಸ್ಕ್, ಭಾರತದಲ್ಲಿ ವಿಶ್ರಾಂತಿ ಪಡೆದು ಮನಸ್ಸನ್ನು ಹಗುರ ಮಾಡಿಕೊಳ್ಳುವಂತೆ ನಾನು ಎಲಾನ್ ಮಸ್ಕ್ಗೆ ಖಂಡಿತವಾಗಿಯೂ ಸಲಹೆ ನೀಡುತ್ತೇನೆ ಎಂದು ಹೇಳಿದ್ದಾರೆ.